ಇಂದು ಇಂಡೋ-ಪಾಕ್ T twenty world cup ಕದನ. ಬದ್ಧ ವೈರಿಗಳು ಹೈ ವೋಲ್ಟೇಜ್ ಕಾದಾಟಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಯಂಗ್ India ಗೆ ಪಾಕ್ ಸವಾಲನ್ನ ಒಡ್ಡಿದೆ. ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆಯಲಿರೋ ಪಂದ್ಯ ಇದು. ಇಂದು ಭಾರತ ಮತ್ತು ಪಾಕಿಸ್ತಾನ ಹೈ ವೋಲ್ಟೇಜ್ ಪಂದ್ಯ ನಡೆಯುತ್ತೆ. ಎಸ್, ಬಹು ನಿರೀಕ್ಷಿತ ಇಂಡೋ-ಪಾಕ್ T twenty world cup ಕದನ ಇದು. ಬದ್ಧ ವೈರಿಗಳ ಹೈ ವೋಲ್ಟೇಜ್ ಕಾದಾಟಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಯಂಗ್ India ಗೆ ಪಾಕಿಸ್ತಾನ ಸವಾಲನ್ನ ಒಡ್ಡಿದೆ. ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆಯಲಿರೋ ಪಂದ್ಯ ಇದು. ಎಸ್, ಐಸಿಸಿ ಮತ್ತು ಸಂಬಂಧಿತ ಸಂಸ್ಥೆಗಳಿಗೆ ಅತಿ ದೊಡ್ಡ ಆದಾಯ ತರುವಂತಹ ಪಂದ್ಯ ಇದು. ಒಂದು ವಾರದ ಹಿಂದಿನವರೆಗೂ ಈ ಪಂದ್ಯ ನಡೆಯುವ ಬಗ್ಗೆ ಸ್ಪಷ್ಟತೆಯೇ ಇರಲಿಲ್ಲ. ಬಾಂಗ್ಲಾ ತಂಡವನ್ನ ಅನರ್ಹಗೊಳಿಸಿದ್ದಕ್ಕಾಗಿ ಭಾರತದ ಎದುರು ಆಡಬಾರದು ಎಂದು ಪಾಕಿಸ್ತಾನ ಸರ್ಕಾರ ತಮ್ಮ ತಂಡಕ್ಕೆ ಸೂಚಿಸಿತ್ತು. ಆದರೆ ಹಲವು ನಾಟಕೀಯ ಬೆಳವಣಿಗೆಗಳ ನಂತರ ಹೋದ ಸೋಮವಾರ ಪಾಕಿಸ್ತಾನವು ಯೂ ಟರ್ನ್ ಅನ್ನು ತೆಗೆದುಕೊಂಡಿತ್ತು. ಆದ್ರಿಂದ ಇದೀಗ ಮತ್ತೆ ಹೈ ವೋಲ್ಟೇಜ್ ಕದನಕ್ಕೆ ಒಂದು ಕ್ಷಣಗಣೆ ಕ್ಷಣಗಣನೆ ಸ್ಟಾರ್ಟ್ ಆಗಿದೆ. ಹೋದ ವರ್ಷ ಏಷ್ಯಾ ಕಪ್ ಟೂರ್ನಿ ನಡೆದಾಗ ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಪಾಕಿಸ್ತಾನ ತಂಡದ ನಾಯಕನ ಹಸ್ತಲಾಘವನ್ನ ಮಾಡಿರಲಿಲ್ಲ. ಅದರಿಂದಾಗಿ ಇಲ್ಲಿ ಅವರು ಹ್ಯಾಂಡ್ಶೇಕ್ ಅನ್ನ ಮಾಡ್ತಾರಾ ಅನ್ನೋದೇ ಕುತೂಹಲ ಗರಿಗೆದರಿದೆ. ಈ ಕುರಿತು ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಂತಹ ಸೂರ್ಯಕುಮಾರ್ ಅವರು, ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಕಾಯಿರಿ, ಆ ಸಂಗತಿಯ ಮೇಲೆ ಅಷ್ಟೇ ಗಮನ, ಅದರ ಬಗ್ಗೆ ನಾಳೆ ನೋಡ್ತೇವೆ, ನಾವಿಲ್ಲಿ ಕ್ರಿಕೆಟ್ ಆಡಲು ಬಂದಿದ್ದೇವೆ, ಆಡುತ್ತೇವೆ ಅಂತ ಕೂಡ ಹೇಳಿದ್ದಾರೆ. ಎಸ್, ಬದ್ಧವೈರಿಗಳಂತೆ ಕರಿತೀವಿ ಇಂಡೋ-ಪಾಕ್ ಕದನ. ಇವತ್ತು ಇಂಡೋ-ಪಾಕ್ T world T twenty world cup ಕದನ. ಬದ್ ಬದ್ಧವೈರಿಗಳ ಹೈ ವೋಲ್ಟೇಜ್ ಕಾದಾಟಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇಡೀ ಜಗತ್ತೇ ಎದುರು ನೋಡ್ತಾ ಇದೆ. ಯಾಕೆಂದ್ರೆ ಎ ಗ್ರೂಪಲ್ಲಿ ಬರುತ್ತೆ India ಪಾಕಿಸ್ತಾನ್. ಆದರೆ ಬಲಿಷ್ಠ ತಂಡಗಳು ಅಂತ ಅನಿಸಿಕೊಂಡಿರೋದು ಎ ಟೀಮಲ್ಲಿ ಇದು. ಸೊ ಇವತ್ತೇನಿದೆ, ಕ್ರಿಕೆಟ್ ಪ್ರೇಮಿಗಳಿಗೆ ಒಂಥರ ಹಬ್ಬ. ಅದೇ ರೀತಿ ಪಾಕಿಸ್ತಾನ ಹಾಗೂ India ಈ ಕದನಕ್ಕೆ ಇಡೀ ಜಗತ್ತೇ ಸಾಕ್ಷಿಯಾಗುತ್ತೆ. ಆದ್ದರಿಂದ ಇಂಡೋ-ಪಾಕ್ T twenty world cup ಕದನ ಇವತ್ತು. ಬದ್ಧ ವೈರಿಗಳ ಹೈ ವೋಲ್ಟೇಜ್ ಕಾದಾಟಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ. ಇನ್ನು ಇದು ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆಯುತ್ತೆ.